ಹಲವು ತಿಂಗಳ ತಯಾರಿಗೆ ಇಂದು ಅಭೂತಪೂರ್ವ ಚಾಲನೆ ದೊರೆತಿದೆ. ಕೇರಳ ಉಪಜಿಲ್ಲಾ ಶಾಲಾ ಕಲೋತ್ಸವ ಇಂದಿನಿಂದ ನವೆಂಬರ್ 21ರವರೆಗೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಗಲ್ಪಾಡಿಯಲ್ಲಿ ನಡೆಯಲಿದೆ.
63-ാം മഞ്ചേശ്വരം സബ് ಜಿಲ್ಲಾ ಯುವಜನೋತ್ಸವത്തിന് ഇന്ന് മംഗൽപാടി ഹയർ സെക്കൻഡറി സ്കൂളിൽ തിരിതെളിയുകയാണ്. ടോട്ടൽ 37 വേദികളിലായിട്ടാണ് ആദ്യ ദിവസമായ ഇന്ന് മത്സരം അരങ്ങേറുന്നത്. Mangalpady higher secondary school, AJI school, Aila Bovis school എന്നീ മൂന്ന് സ്കൂളുകളിലായിട്ട് 37 സ്റ്റേജുകളിലായിട്ടാണ് ഇന്ന് മത്സരം.
ಇಂದು ವೇದಿಕೇತರ ಮತ್ತು ಕೆಲವು ವೇದಿಕೆ ಸ್ಪರ್ಧೆ ನಡೆಯುತ್ತಿದ್ದು, ಈ ದಿನದ ಪ್ರತ್ಯೇಕ ಸ್ಪರ್ಧೆಯಲ್ಲಿ ಕೇರಳ ಸರ್ಕಾರ ಹೊಸದಾಗಿ ಸೇರ್ಪಡೆಗೊಳಿಸಿದ ಮಲಪುಲಯ ಆಟಂ ಇಂದಿನ ವೇದಿಕೆಯಲ್ಲಿ ನಡೆದ ಸ್ಪರ್ಧೆಯಲ್ಲಿ ವಿಶೇಷವಾಗಿತ್ತು. ನಾಳೆಯಿಂದ ಉಪಜಿಲ್ಲಾ ಕಲೋತ್ಸವದ ನೇರ ಪ್ರಸಾರವನ್ನು ನಮ್ಮ ಮೀಡಿಯಾ 24x7ನಲ್ಲಿ ವೀಕ್ಷಿಸಬಹುದಾಗಿದೆ.
അതോടൊപ്പം ഇതിന്റെ ഓർഗനൈസിംഗ് കമ്മിറ്റികൾ ഭാരവാഹികൾ ഇവിടെ നമ്മളോടൊപ്പമുണ്ട്. സാർ, ഇന്നത്തെ ഒരുക്കങ്ങളൊക്കെ എങ്ങനെ നടക്കുന്നു?
മഞ്ചേശ്വരം ഉപജില്ലാ കലോത്സവത്തിന്റെ പ്രാരംഭ നടപടികളെല്ലാം പൂർത്തിയായിരിക്കുകയാണ്. മംഗൽപാടി ഗവൺമെൻറ് ഹയർ സെക്കൻഡറി സ്കൂൾ പൊതുവേദിയായി തിരഞ്ഞെടുത്തിരിക്കുകയാണ്. ഇതുകൂടാതെ തന്നെ ഐല ബോവിസ് സ്കൂൾ, AJ school, അതുപോലെ തന്നെ ലയൺസ് ക്ലബ്ബ് ഹാള്, ഇവയെല്ലാം നമ്മൾ വേദികളായി തിരഞ്ഞെടുത്തു. പ്രധാനപ്പെട്ട 7 വേദികൾ നമ്മൾ തിരഞ്ഞെടുത്തിട്ടുണ്ട്. ഇവിടെയെല്ലാം ഇന്ന് രചനാ മത്സരങ്ങൾ ആരംഭിച്ചു കഴിഞ്ഞിട്ടുണ്ട്. എല്ലാ ഒരുക്കങ്ങളും കലോത്സവത്തിന്റെ പൂർത്തിയായിട്ടുണ്ട്. നാളെ തുടങ്ങി പ്രധാന ഉദ്ഘാടനം നാളെ തുടങ്ങുന്നതാണ്. കൂടുതൽ സംസാരിക്കുന്നതിനായിട്ട് ബഹുമാനപ്പെട്ട ഈ
ನಮ್ಮ 63ನೇ ಶಾಲಾ ಉಪಜಿಲ್ಲಾ ಕಲೋತ್ಸವ ಇವತ್ತಿನಿಂದ ಶುರುವಾಗಿ 21ನೇ ತಾರೀಕಿನವರೆಗೆ 7 ವೇದಿಕೆಗಳಲ್ಲಿ ನಡೆಯಲಿದೆ. ಇವತ್ತು ನಾವು ಈಗ ಸ್ಟಾರ್ಟ್ ಮಾಡಿದ್ದು ನಮ್ಮ ಆಫ್ ಸ್ಟೇಜ್ ಐಟಮ್ಸ್, ರೈಟಿಂಗ್ಸ್ ಎಲ್ಲ ನಡೀತಾ ಉಂಟು. ಅದು ನಮ್ಮ ಐಲಾ ಶಾಲೆಯಲ್ಲಿ 12 ವೇದಿಕೆಗಳಲ್ಲಿ ನಡೀತಾ ಇದೆ. ಅದೇ ರೀತಿ AJI ಶಾಲೆಯಲ್ಲಿ 12 ವೇದಿಕೆಗಳಿದೆ. ಈ ಮಂಗಲ್ಪಾಡಿ ಶಾಲೆಯಲ್ಲಿ 15 ವೇದಿಕೆಗಳಲ್ಲಿ ಆಗಿ ಈಗ ನಮ್ಮ ಆಫ್ ಸ್ಟೇಜ್ ಐಟಮ್ಸ್ ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಪ್ರಾರಂಭವಾಗಿದೆ. ನಮ್ಮ 95 ಶಾಲೆಗಳಲ್ಲಿ, ಮಂಜೇಶ್ವರ ಉಪಜಿಲ್ಲೆಯ 95 ಶಾಲೆಗಳ ಸುಮಾರು 7806 ಮಕ್ಕಳು ಒಟ್ಟು ಮಕ್ಕಳು ಭಾಗವಹಿಸಲಿಕ್ಕೆ ಇದ್ದಾರೆ. ಅದರಲ್ಲಿ ಇವತ್ತು 1000ದಷ್ಟು ಮಕ್ಕಳು ಆಫ್ ಸ್ಟೇಜ್ ಐಟಮ್ಸ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ತಯಾರಿಕೆ ನಡೆಯಲಾಗಿದೆ. ನಮ್ಮ ಟೀಚರ್ಸ್, ಅದೇ ರೀತಿ ನಮ್ಮ ಊರವರು, ಅದೇ ರೀತಿ ಕ್ಲಬ್ ಸದಸ್ಯರು ಎಲ್ಲ ಸಹಕಾರ ಕೊಡ್ತಾ ಇದ್ದಾರೆ. Thank you.
ಮಂಜೇಶ್ವರ ಉಪಜಿಲ್ಲಾ ಶಾಲಾ ಕಲೋತ್ಸವ ಕಳೆದ 2 ತಿಂಗಳಿಂದ ಸುಮಾರು 500 ಮಂದಿಯ ಸಂಘಾಟಕ ಸಮಿತಿಯ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಸುಮಾರು 12ರಷ್ಟು ಉಪಸಮಿತಿಗಳ ರಚನೆಯೊಂದಿಗೆ ಜರುಗ್ತಾ ಇದೆ. ಹಾಗೆ ಇಂದು ಅಂದರೆ ಪ್ರಧಾನ ದಿವಸ, ನಾಳೆಯಿಂದ 3 ದಿವಸಗಳ ಕಾಲ ಜರುಗಲಿದೆ. ಇಂದು ಸ್ಟೇಜ್ ವೇದಿಕೇತರ ಸ್ಪರ್ಧೆಗಳು ಕೂಡ ಜರುಗಲಿಕ್ಕಿದೆ. ಅದರಲ್ಲಿ ಕೂಡ ಸಮೀಪದ ಲಯನ್ಸ್ ಕ್ಲಬ್ ಹಾಲಿನಲ್ಲಿ ಈ ವರ್ಷ ಸರ್ಕಾರ ವಿಶೇಷವಾಗಿ ಸೇರಿಸಿರುವಂತಹ ಒಂದು ಆದಿವಾಸಿ ಮಂಗಳ ಕಳಿ ಎಂಬಂಥ ಸ್ಪರ್ಧೆ ಕೂಡ ಈಗ ಲಯನ್ಸ್ ಕ್ಲಬ್ ಹಾಲ್ನಲ್ಲಿ ಜರುಗ್ತಾ ಇದೆ. ಹಾಗೆ ಇವತ್ತು ಒಟ್ಟು 40 ವೇದಿಕೆಗಳಲ್ಲಾಗಿ ಸುಮಾರು 1000ರಷ್ಟು ಮಕ್ಕಳು ಭಾಗವಹಿಸ್ತಾ ಇದ್ದಾರೆ. ಮಂಗಲ್ಪಾಡಿ ಪಂಚಾಯತಿನ ಜನಪ್ರತಿನಿಧಿಗಳು, ಹಾಗೆ ನಮ್ಮ ಮಂಜೇಶ್ವರ ಉಪಜಿಲ್ಲೆಯ ಸುಮಾರು 112 ಶಾಲೆಗಳ ಮುಖ್ಯೋಪಾಧ್ಯಾಯರುಗಳು, ವಿವಿಧ ಕ್ಲಬ್ಬಿನವರೆಲ್ಲ ಸೇರಿ ಬೃಹತ್ತಾದಂಥ ಒಂದು ಕಲೋತ್ಸವ, ಸಾಮಾನ್ಯ ಹೇಳಿದರೆ ಜಿಲ್ಲಾ ಕಲೋತ್ಸವದ ಮಟ್ಟಿನಲ್ಲಿ ಈಗ ನಮ್ಮ ಮಂಗಲ್ಪಾಡಿಯಲ್ಲಿ ಜರುಗ್ತಾ ಇದೆ.